ನಾರ್ಮಲಿ ಕಳೆದ ಬಾರಿನೂ ನಾನು ಒಂದೆರಡು ತಿಂಗಳಿಂದ ಬಂದಿದ್ದೆ. ಲಾಸ್ಟ್ ಟೈಮ್ ಒಂದು ವಾರದಿಂದ ಬಂದಿದ್ದಾಗಲೂ ಕೂಡ ಆ, ನಡ್ಡಾ ಅವ್ರನ್ನ ಭೇಟಿ ಮಾಡಿ ಹೋಗಿದ್ದೆ. ಅವತ್ತು ಅಮಿತ್ ಶಾ ಅವ್ರದ್ದು ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ನನಗೆ. ಎರಡು ತಿಂಗಳಿಂದ ಕೊಟ್ಟಿದ್ರು, ಮತ್ತೆ ಕೊಟ್ಟಿದ್ರು. ನಿನ್ನೆ ಫೋನ್ ಮಾಡಿ ಅವ್ರ ಆಫೀಸಿಂದ ಬರಕ್ ಹೇಳಿದ್ರು. ಅದಕ್ಕೆ ಕರ್ನಾಟಕದ ಒಂದು ರಾಜಕೀಯ ಆ, ಪರಿಸ್ಥಿತಿ, ಕಾಂಗ್ರೆಸ್ ಸರ್ಕಾರ ಅವ್ರು ಮಾಡ್ತಾ ಇರುವಂತ ಅವ್ಯವಹಾರಗಳು, ಈ ತರದ ಬಗ್ಗೆ ಚರ್ಚೆ ಆಯ್ತು.
ಆರ್ ಅಶೋಕ್ ಅವ್ರು
ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಏನೇನು ಮಾಹಿತಿ ಇದೆಯೋ ಅದೆಲ್ಲವನ್ನ ತಗೊಂಡ್ರು. ಉಳಿದಂತೆ ಆ, ನಮ್ಮ ಕೆಲವು ಪ್ರಾಜೆಕ್ಟ್ ಆಯ್ತು ಬೆಂಗಳೂರ್ದು, ಟನಲ್ ರೋಡು, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡಿದ್ರು.
ಓಕೆ
ನಾವು ವಿರೋಧ ಮಾಡ್ತಾ ಇದ್ದೀರಿ ಟನಲ್ ರೋಡ್ಗೆ ಅನ್ನೋದೆಲ್ಲ ಮಾಹಿತಿಯನ್ನ ನಾವು
ಬಿಜೆಪಿ ಆಂತರಿಕ ವಿಚಾರ ಏನಾದ್ರು
ಸರ್, ಇದು ಅಧ್ಯಕ್ಷರ ವಿಚಾರ ಅಧ್ಯಕ್ಷರ ವಿಚಾರ ಏನ್ ಚರ್ಚೆ ಆಗಿಲ್ಲ ನಮ್ದು.
ಅಧ್ಯಕ್ಷರ ವಿಚಾರ ಇಲ್ಲಿ ಆ ತರದ್ ಯಾವ್ದು ಚರ್ಚೆನ ಅವರು ಕೇಳಿಲ್ಲ, ನಾನು ಮಾತಾಡಿಲ್ಲ ಪಕ್ಕ.
ಸರಿ
ಯಾವಾಗ ಆಗ್ಬೋದು ಅಂತ ಸರ್ ನಿರೀಕ್ಷೆ?
ಮೋಸ್ಟ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಆದ್ಮ ಆದ್ಮೇಲೆ ಆಗುತ್ತೋ ಮುಂಚೆ ಆಗುತ್ತೋ ಗೊತ್ತಿಲ್ಲ. ಮೋಸ್ಟ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ್ಮೇಲೆ ಆಗುತ್ತಾ ಅಂತ ನನ್ಗೂ ಅನ್ಸುತ್ತೆ.
ಸರ್
ಒಟ್ಟಾರೆ ಅಂದ್ರೆ ಪಾರ್ಟಿ ವಿಚಾರವಾಗಿ ನಮ್ಮ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ತೋ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀರಿ. ಆ
ಸರ್, ಚಿಕ್ಕಬಳ್ಳಾಪುರ ಸಂಸದ ಸುಧಾಕರ್ ಹೆಸರು ಬರ್ದಿಟ್ಟು ಗುತ್ತಿಗೆ ಚಾಲಕ ಆತ್ಮ ಆತ್ಮಹತ್ಯೆ ಮಾಡ್ಕೊಂಡಿರೋದು ಸರ್, ಡೆತ್ ನೋಟ್ ಅಲ್ಲಿ
ಚಿಕ್ಕಬಳ್ಳಾಪುರ ಡಾಕ್ಟರ್ ಸುಧಾಕರ್
ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅವರ ಹೆಸರು ಬರ್ದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಮೋಸ ಮಾಡಿದ್ರು ಅಂತ ಹೇಳಿ.
ಈಗ ಅವ್ರೇನು ಅಧಿಕಾರದಲ್ಲಿ ಏನಿದ್ದಾರೆ ಕೆಲಸ ಕೊಡ್ಸಕ್ಕೆ
ಅಲ್ಲ, ಡೆತ್ ನೋಟ್ ಅಲ್ಲಿ ಬರ್ದಿಟ್ಟು ಜಿಲ್ಲಾ ಪಂಚಾಯತ್ ಕಚೇರಿ ಹತ್ರನಾಗಿದೆ ಸರ್.
ಗೊತ್ತಿಲ್ಲ, ಅದನ್ನ ತನಿಖೆ ಆಗ್ಲಿ, ತನಿಖೆ ಆಗ್ಲಿ.
ಹ್ಮ್
ಈಗ ಅವ್ರೇನೋ ಮಂತ್ರಿ ಆಗಿದ್ರೆ ಅಥವಾ ಎಂ ಎಲ್ ಎ ಆಗಿದ್ರು ಪರವಾಗಿಲ್ಲ, ಅವ್ರು ಎಂ ಪಿ, ರಾಜ್ಯ ಸರ್ಕಾರದಲ್ಲಿ ಕೆಲಸ ಕೊಡ್ಸಕ್ ಅವ್ರಿಗೇನ್ ಬರುತ್ತೆ? ಸಾಧ್ಯನೇ ಇಲ್ಲ. ಅದರಿಂದ ತನಿಖೆ ಆಗ್ಲಿ, ಸತ್ಯಾಸತ್ಯತೆ ಹೊರಗಡೆ ಬರ್ಲಿ.
ಧರ್ಮಸ್ಥಳ ಪ್ರಕರಣ ಸರ್, ಸಾಕಷ್ಟು ಗಲಾಟೆಗಳಾಗಿರುವಂತದ್ದು ನಿನ್ನೆ ಯೂಟ್ಯೂಬರ್ಸ್ ಮೇಲೆಲ್ಲ ಗಲಾಟೆ,
ಸರ್ ಧರ್ಮ ನಿನ್ನೆ
ಆ ನೋ ನಾನು ನೋಡ್ದೆ, ಆ ಬಟ್ ಈಗಾಗ್ಲೇ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಈಗಾಗ್ಲೇ ಅವ್ರು ತೋರಿಸಿರೋ ಜಾಗಗಳೆಲ್ಲ ತನಿಖೆ ಮಾಡಿದ್ದಾರೆ. ಸೊ ಎಸ್ ಐ ಟಿ ಅವರು ಒಂದು ರೀತಿ ಗೊಂದಲದಲ್ಲಿದ್ದಾರೆ ಅಂತ ಅನ್ಸುತ್ತೆ. ಆ, ಇನ್ನು ಎಷ್ಟು ಜಾಗ ನೋಡ್ಬೇಕೋ ಗೊತ್ತಿಲ್ಲ. ನಾವು ಒಂದ್ಸರಿ ಕ್ಲಿಯರ್ ಆಗ್ಲಿ ಈ ಒಂದು ತನಿಖೆ ಮಾಡೋದ್ರಿಂದ ಸತ್ಯಾಸತ್ಯತೆ ಹೊರಗಡೆ ಬರ್ಲಿ. ಅದು ಒಂದು ಧರ್ಮ ಸ- ಸ್ಥಳ, ಅದು ಸತ್ಯಾಸತ್ಯತೆ ಹೊರಗಡೆ ಬರ್ಲಿ. ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗ್ಲಿ.
ಅಲ್ಲ, ಮಾಧ್ಯಮಗಳ ಮೇಲೆ ಹಲ್ಲೆ ಆಗುವಂತದ್ದು, ಮ- ಪತ್ರಕರ್ತರ ಮೇಲೆ ಹಲ್ಲೆ ಆಗುವಂತದ್ದು, ಅಲ್ಲಿ ವರದಿ ಮಾಡಕ್ ಹೋದವ್ರಿಗೆ ಯೂಟ್ಯೂಬರ್ಸ್ ಮೇಲೆ ಅಟ್ಯಾಕ್ ಮಾಡೋದು, ಅಲ್ಲಿನ ಲೋಕಲ್ಸ್ ಹೆಸರಲ್ಲಿ ಮಾಡ್ತಾ ಇರುವಂತದ್ದು.
ಲೋಕಲ್ ರಿವರ್ಸ್ ಆಗ್ತಾ ಇದ್ದಾರೆ.
ಇಲ್ಲ ನೋಡಿ, ಅದು ಹಲ್ಲೆ ಮಾಡುವಂಥದ್ದು ಯಾರೇ ಮಾಡೋದು ತಪ್ಪು. ಏನೇ ಇದ್ರು ಪ್ರತಿಭಟನೆ ಮಾಡ್ಬೋದು ಅಷ್ಟೇ. ಹಲ್ಲೆ ಮಾಡುವಂಥದ್ದು ಒಳ್ಳೆ ಸಂಪ್ರದಾಯ ಅಲ್ಲ.